ನನ್ನ ಹೆಸರು ಮಧುಸೂದನ್, ನನ್ನ ಹೆಂಡತಿ ಮಾಲತಿ. ನಾವು ಒಂದು ಹಳ್ಳಿಯಲ್ಲಿ ವಾಸಿಸುತ್ತಿದ್ದೇವೆ. ನಾನು ಒಂದು ಸರ್ಕಾರಿ ಬ್ಯಾಂಕ್ನಲ್ಲಿ ಕೆಲಸ ಮಾಡುತ್ತಿದ್ದೇನೆ. ನಮ್ಮಿಬ್ಬರಿಗೆ ಈಗಾಗಲೇ ಒಂದು ಗಂಡು ಮಗುವಿದೆ. ಈಗ ನನ್ನ ಪತ್ನಿ ಎರಡನೇ ಮಗುವಿಗೆ ಜನ್ಮ ನೀಡಿದ್ದಾಳೆ. ಮೊದಲನೆಯ ಮಗುವಿನ ಬಾಣಂತನವನ್ನು ಅಮ್ಮ ಊರಿಂದ ಬಂದು ನೋಡಿಕೊಂಡಿದ್ದಳು. ಆದರೆ ಈಗ ಅಮ್ಮನಿಗೆ ಕಾಲುಗಳು ಊದುಕೊಂಡು ಅವರಿಗೆ ಹೆಜ್ಜೆ ಇಡಲು ಆಗುತ್ತಿರಲಿಲ್ಲ. ಹಾಗಾಗಿ ಈ ಬಾರಿ ಅಮ್ಮನನ್ನು ಕರೆಯುವುದು ಸರಿಯಲ್ಲವೆಂದು ನನಗೆ ಅನಿಸಿತು. ಅದಕ್ಕೆ ನಾನು ನನ್ನ ಸ್ನೇಹಿತ ರವಿ ಬಳಿ ಮೂರ್ನಾಲ್ಕು ತಿಂಗಳು ನನ್ನ ಹೆಂಡತಿ ಮಗುವಿನ ಸೇವೆಗಾಗಿ ಯಾರಾದರೂ ನಂಬಿಕಸ್ಥ ಮಹಿಳೆ ಇದ್ದರೆ ಮತ್ತು ನೀಟಾಗಿ ಕೆಲಸ ಮಾಡುವಂತಹ ಕೆಲಸದವಳಿದ್ದರೆ ತಿಳಿಸು ಎಂದು ಹೇಳಿದ್ದೆ. ಯಾಕಂದರೆ ಮಾಲತಿಗೆ ಬೇರೆಯವರು ಎಷ್ಟು ಸಲ ಪಾತ್ರೆ ತೊಳೆದರೂ ನೆಲ ಒರೆಸಿದರೂ ಹೆಚ್ಚು ಇಷ್ಟಪಡುತ್ತಿರಲಿಲ್ಲ. ಸಂಬಳ ಎಷ್ಟಾದರೂ ಪರವಾಗಿಲ್ಲ, ಪ್ರಾಮಾಣಿಕವಾಗಿ ಇದ್ದು ಕೆಲಸ ಮಾಡಬೇಕು ಅಷ್ಟೇ ಎಂದು ಹೇಳಿದ್ದೆ. ಅದರಂತೆ ನನ್ನ ಸ್ನೇಹಿತ ರವಿ ನನಗೆ ಫೋನ್ ಮಾಡಿ, ಮಧ್ಯ ವಯಸ್ಸಿನ ಶಾಂತಕ್ಕ ಅಂತ ನನಗೆ ಪರಿಚಯ ಇರೋರು ಒಬ್ಬರು ಇದ್ದಾರೆ. ಅವಳು ಗಂಡನಿಂದ ದೂರವಿದ್ದಾಳೆ. ಅವಳಿಗೆ ಒಬ್ಬಳು ಮಗಳು ಇದ್ದಳು. ಆದರೆ ಅವಳನ್ನು ಆಶ್ರಮದಲ್ಲಿ ಇಟ್ಟು ಓದಿಸುತ್ತಿದ್ದಾಳೆ. ಇದನ್ನು ಬಿಟ್ಟರೆ ಅವಳಿಗೆ ಇನ್ಯಾರೂ ಇಲ್ಲ. ಶಾಂತಕ್ಕನ ಬಗ್ಗೆ ಇನ್ನೊಂದು ಮಾತು ಹೇಳಬೇಕೆಂದರೆ, ಇವರ ಪ್ರಾಮಾಣಿಕತೆಯಲ್ಲಿ ನಿನಗೆ ಯಾವ ಅನುಮಾನವೂ ಬೇಡ ಮಧು. ಯಾಕಂದ್ರೆ ಅಷ್ಟೇ ಸ್ವಾಭಿಮಾನಿ ಕೂಡ. ಒಂದು ವೇಳೆ ಇವಳ ಮತ್ತೆ ನಿಮ್ಮ ಮಧ್ಯೆ ಜಗಳ, ಬೇಡದ ಮಾತುಗಳು ಏನಾದರೂ ಬಂದರೆ ನನಗೆ ತಿಳಿಸಿ, ನಾನು ಅದನ್ನು ಸರಿ ಮಾಡುತ್ತೇನೆ. ನೀವು ಅದನ್ನು ವಿಚಾರಿಸಲಿಕ್ಕೆ ಹೋಗಬೇಡಿ ಎಂದು ರವಿ ಹೇಳಿದ್ದ. ಆಗ ನಾನು, ನೀನು ನನ್ನ ಸ್ನೇಹಿತ, ನೀನು ಹೇಳಿದ ಮೇಲೆ ನನಗೆ ಅವರಿಂದ ಯಾವ ಪ್ರಮಾಣ ಪತ್ರವೂ ಬೇಡ. ಒಟ್ಟಿನಲ್ಲಿ ನನಗೆ ಮಗುವಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ ಬಟ್ಟೆಗಳನ್ನು ಒಗೆದು ಹಾಕಿ ಊಟ ತಿಂಡಿ ತಯಾರು ಮಾಡಿ ಸಾಕು ಸಾಕಾಗ್ತಿತ್ತು. ನೀನು ನನಗೆ ತುಂಬ ಒಳ್ಳೆ ಸಹಾಯ ಮಾಡುತ್ತಿರುವೆ. ಅಲ್ಲದೆ ನನ್ನ ಮೊದಲನೇ ಮಗ ಬೇರೆ ತುಂಬ ಹಠಮಾರಿ. ಅವನಿಗೆ ಏನೇ ಮಾಡಿದರೂ ಏನೇ ತಂದು ಕೊಟ್ಟರೂ ಎಲ್ಲದರಲ್ಲೂ ಹಠ ಮಾಡ್ತಾನೆ. ಅದನ್ನೆಲ್ಲ ನಿಭಾಯಿಸಿಕೊಂಡು ನಾನಿಲ್ಲದಾಗ ಮನೆಯಲ್ಲಿ ಹೊಂಚು ಸಂಚು ಮಾಡಿ ಮನೆಯನ್ನು ದೋಚಿಕೊಂಡು ಹೋಗುವಂಥವರನ್ನು ಬಿಟ್ಟು ಬೇರೆ ಯಾರೇ ಆಗಿದ್ರೂ ಕಳಿಸು ಅಂತ ಅವನಿಗೆ ಹೇಳಿದ್ದೆ. ರವಿ ಕೂಡ ಅದರಂತೆಯೇ ಮಾರನೇ ದಿನ ಬೆಳಗ್ಗೆ ಹರಿದ ಸೀರೆ, ಹರಿದ ಬ್ಲೌಸ್ ತೊಟ್ಟು ಕೈಯಲ್ಲಿ ಒಂದು ಬಟ್ಟೆ ಚೀಲವನ್ನು ಹಿಡಿದುಕೊಂಡು ಶಾಂತಕ್ಕ ನಮ್ಮ ಮನೆಗೆ ಬಂದಿದ್ದಳು. ಅವಳನ್ನು ನೋಡುವಾಗಲೇ ತಿಳಿಯುತ್ತಿತ್ತು ಇವಳ ಜೀವನದಲ್ಲಿ ತುಂಬ ಕಷ್ಟಪಟ್ಟ ಮಹಿಳೆ ಎಂದು. ಕೈ ಹಿಡಿದು ಜೀವನ ಪೂರ್ತಿ ಜೊತೆಗೆ ಇರುತ್ತೇನೆ ಅಂತ ಗಂಡ ಅರ್ಧದಲ್ಲೇ ಕೈ ಕೊಟ್ಟು ಹೋಗಿದ್ದನಂತೆ. ಆಶ್ರಮದಲ್ಲಿರುವ ತನ್ನ ಒಬ್ಬಳೇ ಮಗಳಿಗಾಗಿ ಬದುಕಿದ್ದಾಳಂತೆ. ಮಗಳ ಹೆಸರು ಹೇಳುತ್ತಿದ್ದಂತೆ ಅವಳ ಕಣ್ಣುಗಳು ದುಃಖದಿಂದ ನೀರು ತುಂಬಿಕೊಳ್ಳುತ್ತಿದ್ದವು. ಅವಳಿಗೆ ಒಂದು ಕಾಯಿಲೆ ಇದೆ. ಆದರೆ ಆಶ್ರಮದವರು ಚಿಕಿತ್ಸೆಗೆ ಖರ್ಚನ್ನು ಭರಿಸುವುದಿಲ್ಲ. ಹಣ ಬೇಕಾದಾಗೆಲ್ಲ ಫೋನ್ ಮಾಡ್ತಾರೆ. ನಾನು ಕಷ್ಟಪಟ್ಟು ದುಡಿದದ್ದೆಲ್ಲ ಕೊಟ್ಟರೂ ಅವರಿಗೆ ಸಾಕಾಗೋದಿಲ್ಲ. ಈಗ ಅವಳಿಗೆ ಒಂದು ಆಪರೇಷನ್ ಮಾಡಬೇಕಂತೆ. ಆ ಆಪರೇಷನ್ ಮಾಡದಿದ್ದರೆ ಅವಳ ಜೀವಕ್ಕೆ ಅಪಾಯವಿದೆಯಂತೆ. ಆ ಚಿಕಿತ್ಸೆಗೆ ಲಕ್ಷದ ಮೇಲಾಗುತ್ತೆ ಅಂತ ಹೇಳ್ತಾರೆ. ನನ್ನಂಥ ಮನೆ ಕೆಲಸ ಮಾಡೋಳ ಹತ್ರ ನೂರು ಸಾವಿರ ಬಿಟ್ಟರೆ ಲಕ್ಷಾಂತರ ರೂಪಾಯಿ ಎಲ್ಲಿಂದ ಬರಬೇಕು?
ಆದರೂ ಒಂದು ಪೈಸೆನೂ ಖರ್ಚು ಮಾಡದಂಗೆ ಕೂಡಿಟ್ಟು ಜೋಪಾನ ಮಾಡ್ತಿದ್ದೀನಿ ಅಂತ ಅವಳ ಒಡಲಿನ ಕರುಣಾಜನಕ ಕಥೆಯನ್ನು ಹೇಳಿದಳು. ನಂತರ ಶಾಂತಕ್ಕ ಮನೆ ಕೆಲಸದಲ್ಲಿ ತೊಡಗಿದಳು. ಆಗ ನನಗೆ ಅನಿಸಿತು, ನನ್ನ ಗೆಳೆಯ ರವಿ ಹೇಳಿದ್ದು ಶಾಂತಕ್ಕನ ವಿಷಯದಲ್ಲಿ ಯಾವುದೂ ಸುಳ್ಳಲ್ಲ ಅಂತ. ಶಾಂತಕ್ಕನ ಕೆಲಸ ನೋಡಿ ನನಗೆ ತುಂಬ ಖುಷಿಯಾಯಿತು. ಯಾಕಂದರೆ ಅಷ್ಟೇ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾಳೆ. ಬೆಳಗ್ಗೆ ಕೋಳಿ ಕೂಗೋ ಹೊತ್ತಿಗೆ ಎದ್ದೇಳ್ತಾಳೆ. ಎದ್ದ ಕೂಡಲೇ ಒಂದು ನಿಮಿಷ ವೇಸ್ಟ್ ಮಾಡದೆ ಪಟಪಟ ಅಂತ ಕೆಲಸ ಮಾಡೋದಕ್ಕೆ ಶುರು ಮಾಡ್ತಾಳೆ. ಎಲ್ಲರಿಗೂ ಒಲೆ ಹಚ್ಚಿ ನೀರು ಕಾಯಿಸಿ ಮಗುವಿನ ಬಟ್ಟೆಗಳನ್ನೆಲ್ಲ ಒಗೆದು ಹಸುವಿನ ಹಾಲು ಕರೆದು ಸೂರ್ಯ ಹುಟ್ಟೋದ್ರೊಳಗಡೆ ಬೆಳಗ್ಗೆ ಬೇಕಾಗಿರೋ ಕಾಫಿ ತಿಂಡಿ ಜೊತೆಗೆ ಬಾಣಂತಿಯ ಊಟವೂ ರೆಡಿಯಾಗಿರುತ್ತಿತ್ತು. ಅಷ್ಟೇ ಚೆನ್ನಾಗಿ ಮಾತನ್ನು ಆಡುತ್ತಿದ್ದಳು. ಆಶ್ಚರ್ಯ ಅಂದರೆ ನನ್ನ ಮಗ ತುಂಬ ಹಠದ ಸ್ವಭಾವದವನು. ಆದರೆ ಶಾಂತಕ್ಕ ಮನೆಗೆ ಬಂದಾಗಿಂದ ಅವನು ಮುಂಚಿನ ರೀತಿ ಹಠ ಮಾಡುತ್ತಿರಲಿಲ್ಲ. ಶಾಂತಕ್ಕ ಹೇಳ್ದಂಗೆ ಕೇಳ್ತಿದ್ದ. ಅವಳನ್ನು ತುಂಬ ಹಚ್ಚಿಕೊಂಡು ರಾತ್ರಿ ಹೊತ್ತು ಅವಳೊಟ್ಟಿಗೆ ಮಲಗುತ್ತಿದ್ದ. ಶಾಂತಕ್ಕ ಅವನಿಗೆ ದಿನ ಒಂದೊಂದು ಕತೆನ ಹೇಳಿ ಮಲಗಿಸ್ತಿದ್ಲು. ಶಾಂತಕ್ಕ ಎಲ್ಲ ಅಡುಗೆಗಳನ್ನು ತುಂಬ ರುಚಿಯಾಗಿ ಮಾಡುತ್ತಿದ್ಲು. ನಾನು ಸ್ವಲ್ಪ ಹೆಚ್ಚಾಗಿಯೇ ತಿನ್ನುತ್ತಿದ್ದೆ. ಶಾಂತಕ್ಕ ಕೆಲಸಕ್ಕೆ ಬಂದ ಮೇಲೆ ನನ್ನ ಹೆಂಡತಿ ಎಷ್ಟೇ ಬಗೆಯ ಅಡುಗೆ ಮಾಡಿದ್ರೂ ಇಷ್ಟು ರುಚಿ ಸಿಗ್ತಿರ್ಲಿಲ್ಲ. ಒಂದು ಅಡುಗೆಯಲ್ಲಿ ಉಪ್ಪಿದ್ದರೆ ಇನ್ನೊಂದು ಅಡುಗೆಯಲ್ಲಿ ಖಾರ ಇರುತ್ತಿರಲಿಲ್ಲ. ಆ ರೀತಿ ಇರ್ತಿತ್ತು ನನ್ನ ಹೆಂಡತಿ ಅಡುಗೆ. ಆದರೆ ನನ್ನ ಹೆಂಡತಿಯ ಮುಂದೆ ಶಾಂತಕ್ಕನ ಹೊಗಳೋ ಉಸಾಬರಿಗೆ ಹೋಗ್ತಿರ್ಲಿಲ್ಲ. ಯಾಕಂದರೆ ಹೆಂಡತಿಯರ ಮುಂದೆ ಬೇರೆಯವರು ಮಾಡಿದ ಅಡುಗೆ ಹೊಗಳಿದ್ರೆ ಸಹಿಸಲ್ಲ ಅನ್ನೋದು ಎಲ್ಲ ಗಂಡಸರಿಗೂ ಗೊತ್ತಿರೋ ವಿಷಯನೇ. ಶಾಂತಕ್ಕ ನಮ್ಮ ಮನೆಗೆ ಬಂದು ಸ್ವಲ್ಪ ದಿನಗಳಾಗಿತ್ತು ಅಷ್ಟೇ. ಅವಳ ಗುಣ, ನಡತೆ, ಒಳ್ಳೆಯತನವನ್ನು ನೋಡಿ ನಾನು ನನ್ನ ಗೆಳೆಯನಿಗೆ ಧನ್ಯವಾದ ತಿಳಿಸಿದೆ. ಅವನಿಗೆ ಹೇಳಿದೆ, ನಾನು ಸಂಬಳ ಎಷ್ಟು ಕೊಡುತ್ತೇನೆ ಎಂದು ಹೇಳಿದ್ದೆನೋ ಅದಕ್ಕಿಂತ ಈಗ ಹೆಚ್ಚಾಗಿಯೇ ಕೊಡುತ್ತೇನೆ ಎಂದು ಹೇಳಿದೆ. ಇದನ್ನು ಕೇಳಿದ ಅವನು ಖುಷಿಪಟ್ಟ. ಈಗ ನಮ್ಮ ಮನೆಯಲ್ಲಿ ನನ್ನ ಹೆಂಡತಿಯ ಬಾಣಂತನ, ನನ್ನ ಮಗನನ್ನು ನೋಡಿಕೊಳ್ಳುವುದು ನಿಶ್ಚಿಂತೆಯಿಂದ ನಡೆಯುತ್ತಿತ್ತು. ನಾನು ಒಂದು ದಿನ ಕೆಲಸಕ್ಕೆ ಹೊರಡುತ್ತಿದ್ದಾಗ ಶಾಂತಕ್ಕ ದೂರದಲ್ಲಿ ಬಂದು ನಿಂತು ಅಣ್ಣ ಎಂದು ಕೂಗಿದಳು. ಅವಳ ಮುಖ ನೋಡಿದರೆ ನನ್ನ ಬಳಿ ಏನೋ ಹೇಳಲು ನಿಂತಿದ್ದಾಳೆ ಎಂದು ಅನಿಸುತ್ತಿತ್ತು. ಆಗ ನಾನು ಅವಳನ್ನು ಕೇಳಿದೆ, ಏನಾದರೂ ಸಾಮಗ್ರಿ ತರೋದಿತ್ತಾ? ಹಾಗಿದ್ರೆ ಹೇಳಿ, ನಾನು ಸಂಜೆ ಕೆಲಸ ಮುಗಿಸಿ ಬರುವಾಗ ತೆಗೆದುಕೊಂಡು ಬರ್ತೀನಿ ಅಂತ ಹೇಳಿದೆ. ಆದರೆ ಅವಳು ಬೇರೆ ಏನೋ ಹೇಳುವುದಕ್ಕೆ ಸಂಕೋಚದಿಂದ ತುಂಬ ಹೊತ್ತು ತಡವರಿಸುತ್ತಿದ್ದಳು. ಶಾಂತಕ್ಕ, ನನಗೆ ಕೆಲಸಕ್ಕೆ ತಡವಾಗ್ತಾ ಇದೆ, ನೀವು ಏನು ಅಂತ ಹೇಳಿದರೆ ನಾನು ಕೇಳಿ ಹೊರಡಬಹುದು ಅಂತ ಹೇಳಿದಾಗ ಅವಳು ಹೇಳಿದಳು, ಅಣ್ಣ, ಈ ಪ್ರಪಂಚದಲ್ಲಿ ನನಗೆ ಅಂತ ಇರೋದು ನನ್ನ ಮಗಳು ಮಾತ್ರ. ಅವಳನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ ಎಂದು ಕಣ್ಣೀರು ಹಾಕುತ್ತಿದ್ದಳು. ಏನಾಯಿತು ಶಾಂತಕ್ಕ? ಈಗ ಅವಳು ಒಂದು ಆಶ್ರಮದಲ್ಲಿ ಇದ್ದಾಳಲ್ಲವೇ? ನೀವು ನಮ್ಮ ಮನೆಗೆ ಕೆಲಸಕ್ಕೆ ಬರುವ ಮುಂಚೆ ನನ್ನ ಗೆಳೆಯ ರವಿ ನಿಮ್ಮ ಬಗ್ಗೆ ಎಲ್ಲವನ್ನೂ ನನಗೆ ತಿಳಿಸಿದ್ದಾನೆ. ಈಗ ಏನು, ನೀವು ಆಶ್ರಮದ ಬಳಿ ಹೋಗಿ ನಿಮ್ಮ ಮಗಳನ್ನು ನೋಡಿಕೊಂಡು ಬರಬೇಕಾ ಎಂದು ಅವಳಿಗೆ ಕೇಳಿದೆ. ಹೌದಣ್ಣ, ನಾನು ಅವಳನ್ನು ನೋಡದೆ ತುಂಬ ಸಮಯವಾಯಿತು. ಅವಳಿಗೊಂದು ಜೀವ ಹಿಂಡುವ ಕಾಯಿಲೆ ಇದೆಯಲ್ಲ, ಆಪರೇಷನ್ ಮಾಡದಿದ್ದರೆ ಅವಳು ಬದುಕೋದಿಲ್ಲ. ಖರ್ಚಿಗೆ ಬೇಕಾದ ಹಣ ತನ್ನಿ ಅಂತ ಆಶ್ರಮದವರು ಫೋನ್ ಮಾಡ್ತಾನೆ ಇದ್ದಾರೆ.
ಈ ತನಕ ನಾನು ದುಡಿದಿರೋ ಹಣವನ್ನೆಲ್ಲ ಜೋಡಿಸಿ ಇಟ್ಟಿದ್ದೇನೆ. ಆದರೂ ಅದು ಅವಳ ಶಸ್ತ್ರಚಿಕಿತ್ಸೆಗೆ ಸಾಕಾಗುತ್ತಿಲ್ಲ. ಇನ್ನು ಅರವತ್ತು ಸಾವಿರವಾದರೂ ಬೇಕು ಎಂದು ಅವಳು ದುಃಖರಿಸಿಕೊಂಡು ಹೇಳುತ್ತಾ ಮಾತು ನಿಲ್ಲಿಸಿದಳು. ಸರಿ ಶಾಂತಕ್ಕ, ನೀವು ನಿಮ್ಮಲ್ಲಿರುವ ಹಣವನ್ನು ಕೊಟ್ಟು ಬನ್ನಿ ಎಂದು ಹೇಳಿದೆ. ಆಗ ಅವಳು ಹೇಳಿದಳು, ಇಲ್ಲ ಅಣ್ಣ, ಈಗ ನನ್ನ ಬಳಿ ಇರೋ ಹಣ ಏನೇನೂ ಸಾಲದು. ಈಗ ತಕ್ಷಣಕ್ಕೆ ನನಗೆ ಒಂದು ಮೂವತ್ತು ಸಾವಿರ ಆದರೂ ಬೇಕು. ನಿಮ್ಮ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ ಅಣ್ಣ. ಒಮ್ಮೆಗೆ ನಿಮಗೆ ಇಷ್ಟೊಂದು ಹಣವನ್ನು ಸಹಾಯ ಮಾಡಲು ಆಗುತ್ತಾ? ನನ್ನ ಮಗಳ ಜೀವ ಉಳಿಸಿದ ಪುಣ್ಯ ಅಂತ ಅಲ್ಲ, ನಾನು ಈ ದುಡ್ಡನ್ನು ಯಾವ ರೀತಿಯಲ್ಲಾದರೂ ಮರಳಿ ನಿಮಗೆ ಕೊಟ್ಟು ಋಣ ತೀರಿಸದೆ ಬಿಡುವುದಿಲ್ಲ ಅಂತ ಶಾಂತಕ್ಕ ಕೈ ಮುಗಿದು ಕೇಳಿದಳು. ಆಗ ನನಗೆ ಸಾಲದ ಸಂಗತಿ ಕೇಳುತ್ತಲೇ ಕೆಟ್ಟ ಕೋಪ ಬಂತು. ನನ್ನ ಪ್ರಾಣ ಸ್ನೇಹಿತ ಒಬ್ಬನಿಗೆ ಲಕ್ಷಾಂತರ ರೂಪಾಯಿ ಬ್ಯಾಂಕ್ ಸಾಲಕ್ಕೆ ನಾನು ಜಾಮೀನು ನೀಡಿ ಕೋರ್ಟು ಮನೆ ಅಂತ ಅಲೆದು ಅಲೆದು ನೆಮ್ಮದಿಯನ್ನೇ ಕಳೆದುಕೊಂಡಿದ್ದೆ. ಇದಕ್ಕೂ ಮೊದಲು ನಾನು ಎಷ್ಟೋ ಜನರಿಗೆ ಸಾಲ ಕೊಟ್ಟು ಪುನಃ ಅದನ್ನು ಕೇಳುವುದಕ್ಕೆ ಹೋಗಿ ಎಲ್ಲರ ಬಳಿ ನಿಷ್ಠೂರ ಕೂಡ ಮಾಡಿಕೊಂಡಿದ್ದೆ. ಆದರೆ ದುಡ್ಡು ಮಾತ್ರ ಸರಿಯಾಗಿ ಯಾರೂ ಕೊಡಲಿಲ್ಲ. ಇದಕ್ಕೂ ಮೊದಲು ನಮ್ಮ ಮನೆಯಲ್ಲಿ ಕೆಲಸಕ್ಕೆ ಅಂತ ಬಂದವರ ಕತೆನೂ ಇದೇ ಆಗಿತ್ತು. ನಾಲ್ಕಾರು ದಿನ ಚೆನ್ನಾಗಿ ಕೆಲಸ ಮಾಡೋದು, ನಂತರ ನಮ್ಮ ಬಳಿ ವಿಶ್ವಾಸ ಗಳಿಸಿ ಹೀಗೆ ಸಾಲ ತೆಗೆದುಕೊಂಡು ಹೋದವರಿಗೆ ಲೆಕ್ಕವೇ ಇರಲಿಲ್ಲ. ಸಾಲ ಕೊಟ್ಟು ನಾನು ಎಷ್ಟೋ ನೋವುಗಳನ್ನು ಅನುಭವಿಸಿದ್ದೇನೆ. ಮತ್ತೆ ಎಂತೆಂಥ ಮಾತುಗಳನ್ನು ಕೇಳಿದ್ದೇನೆಂದರೆ ಅದು ಯಾರಿಗೂ ಬೇಡ. ಈ ಅನುಭವದಿಂದಾಗಿ ನನಗೆ ಕೆಲಸಕ್ಕೆ ಜನ ಬರದಿದ್ದರೂ ಚಿಂತೆಯಿಲ್ಲ, ಸಾಲ ಕೊಟ್ಟು ಸಾಹುಕಾರನಾಗುವುದು ಮಾತ್ರ ಬೇಡ ಎಂಬ ತೀರ್ಮಾನ ಮಾಡಿದ್ದೆ. ಹಾಗಾಗಿ ನಾನು ಕಡ್ಡಿ ಮುರಿದಂತೆ ಶಾಂತಕ್ಕನ ಬಳಿ ಹೇಳಿದೆ, ಸಾಲ ಒಂದನ್ನು ಬಿಟ್ಟು ಬೇರೆ ಏನಾದರೂ ಕೇಳಿ, ಸಾಲ ಮಾತ್ರ ನನ್ನ ಬಳಿ ಕೇಳಬೇಡಿ. ಬೇಕಿದ್ರೆ ನೀವು ಇಲ್ಲಿ ತನಕ ನಮ್ಮ ಮನೆಯಲ್ಲಿ ಮಾಡಿರೋ ಕೆಲಸಕ್ಕೆ ಎಷ್ಟು ಸಂಬಳ ಆಗಿದೆಯೋ ಅದನ್ನು ಈ ಕ್ಷಣನೇ ಕೊಟ್ಟು ಬಿಡುತ್ತೇನೆ. ನನ್ನ ಬಳಿ ಕೆಲಸ ಮಾಡಿದರೆ ಮಾತ್ರ ನಿಮಗೆ ಸಂಬಳ ಸಿಗುತ್ತದೆ. ಅದನ್ನೆಲ್ಲ ಬಿಟ್ಟು ಇಲ್ಲ ನಾನು ಕೆಲಸ ಬಿಟ್ಟು ಹೋಗುತ್ತೇನೆ ಎಂದರೂ ನನಗೆ ಸಂತೋಷ ಎಂದು ಹೇಳಿದೆ. ನನ್ನ ಮಾತುಗಳನ್ನು ಕೇಳಿದ ಶಾಂತಕ್ಕ ಯಾವುದೇ ಉತ್ತರ ಕೊಡಲಿಲ್ಲ. ಅದರ ಬದಲಾಗಿ ಅವಳ ಕಣ್ಣಾಲಿಗಳಲ್ಲಿ ನೀರು ಮಡುಗಟ್ಟಿದ ಹಾಗೆ ನನಗೆ ಕಾಣಿಸಿತು. ಆ ದೃಶ್ಯ ನನ್ನನ್ನು ಕರಗಿಸಲಿಲ್ಲ. ನಾನು ಕೆಲಸ ಮುಗಿಸಿ ಸಂಜೆ ಮನೆಗೆ ಹಿಂತಿರುಗಿದಾಗ ಶಾಂತಕ್ಕ ತನ್ನ ಕೆಲಸದಲ್ಲಿ ಎಂದಿನ ಹಾಗೆ ನಿರತಳಾಗಿದ್ದಳು. ನಾನು ಸೀದಾ ನನ್ನ ಹೆಂಡತಿಯ ಕೋಣೆಗೆ ಹೋದೆ. ಅಲ್ಲಿ ನನ್ನ ಹೆಂಡತಿ ಸಪ್ಪೆ ಮುಖ ಮಾಡಿಕೊಂಡು ಕುಳಿತಿದ್ದಳು. ನಾನು ಕೇಳಿದೆ, ಮಾಲತಿ, ಏನಾಯಿತು? ನೀನು ಮುಖ ಒಂಥರ ಮಾಡ್ಕೊಂಡಿದ್ದೀಯಾ? ಹುಷಾರಿಲ್ವಾ ನಿನಗೆ ಎಂದು ಅವಳ ತಲೆ ನೇವರಿಸುತ್ತಾ ಕೇಳಿದೆ. ಇಲ್ಲ ರೀ, ನಾನು ಚೆನ್ನಾಗೇ ಇದ್ದೀನಿ. ಶಾಂತಕ್ಕ ಮನೆಯಲ್ಲಿ ಇದ್ದಾಳೆ. ಆದರೆ ಒಂದು ಬೇಡದ ಕೆಲಸ ನಡೆದು ಹೋಯಿತು ಎಂದು ಕಣ್ಣಲ್ಲಿ ನೀರು ಹಾಕಿದಳು. ನಾನು ಆಗ ಅವಳ ಪಕ್ಕದಲ್ಲಿ ಕುಳಿತುಕೊಂಡು ಅವಳಿಗೆ ಸಮಾಧಾನ ಮಾಡುತ್ತಾ ಕೇಳಿದೆ. ಏಕೆಂದರೆ ಅವಳು ಕಣ್ಣಲ್ಲಿ ನೀರು ಹಾಕಿದರೆ ನನಗೆ ಸಹಿಸಿಕೊಳ್ಳುವ ಶಕ್ತಿ ಇರಲಿಲ್ಲ.
ಏನಾಯಿತು ಹೇಳು ಎಂದು ಪ್ರೀತಿಯಿಂದ ಕೇಳಿದೆ. ಆದರೂ ಅವಳು ಹೆದರಿಕೊಂಡಿದ್ದಳು. ನನ್ನ ಬಳಿ ಹೇಳಲು ತಡವರಿಸುತ್ತಿದ್ದಳು. ಅವಳು ಯಾವುದೇ ತಪ್ಪು ಮಾಡಿದರೂ ನಾನು ಕೋಪಿಸಿಕೊಳ್ಳುವುದಿಲ್ಲ, ಕ್ಷಮಿಸುತ್ತೇನೆ ಎಂಬ ಆಶ್ವಾಸನೆ ಸಿಕ್ಕಿದ ಮೇಲೆ ನನ್ನ ಕತ್ತಿನಲ್ಲಿ ಇದ್ದ ಚಿನ್ನದ ಸರ ಕಾಣಿಸುತ್ತಿಲ್ಲ ಎಂದಳು. ಅದನ್ನು ಕೇಳಿ ನನ್ನ ಎದೆ ಒಡೆದಂತಾಯಿತು. ಯಾಕಂದರೆ ಹಳೆಯ ಸರ ಕಟ್ಟಾಗಿತ್ತು ಅಂತ ಹೇಳಿ ಈಗ ಸ್ವಲ್ಪ ದಿನಗಳ ಹಿಂದೆ ಹಳೆ ಸರಕ್ಕೆ ಮತ್ತಷ್ಟು ಚಿನ್ನ ಸೇರಿಸಿ ಗಟ್ಟಿಯಾದ ಸರವನ್ನು ತಂದುಕೊಟ್ಟಿದ್ದೆ. ಚಿನ್ನದ ರೇಟು ದಿನೇ ದಿನೇ ಏರ್ತಾನೇ ಇದೆ. ಮತ್ತೆ ಇನ್ನೊಂದು ತರೋದು ಅಷ್ಟು ಸಲೀಸಾಗಿ ಇರಲಿಲ್ಲ. ಮಾಲತಿ, ಕಾಣುತ್ತಿಲ್ಲ ಅಂದರೆ ಎಲ್ಲಿ ಹೋಗಿರುತ್ತೆ? ದಿಂಬಿನ ಕೆಳಗೆ ಇಲ್ಲ ಹಾಸಿಗೆ ಮೇಲೆ ಎಲ್ಲಾದರೂ ಬಿದ್ದಿರಬಹುದು. ಅಲ್ಲೇನಾದರೂ ಬಿಚ್ಚಿಟ್ಟಿದ್ಯೋ ಏನೋ, ಹುಡುಕಿ ನೋಡಿದ್ಯಾ ಎಂದು ಕೇಳಿದೆ. ಒಂದು ಸಲ ಎರಡು ಸಲ ಅಲ್ಲ, ಹತ್ತಾರು ಸಲ ಎಲ್ಲ ಕಡೆ ಇಡೀ ಮನೆನ ಹುಡುಕಿದ್ದೀನಿ, ಆದರೆ ಎಲ್ಲೂ ಸಿಗಲಿಲ್ಲ ಅಂತ ಅವಳು ಬಿಕ್ಕಳಿಸಿ ಅಳೋದಕ್ಕೆ ಶುರು ಮಾಡಿದಳು. ಶಾಂತಕ್ಕನ್ನ ಒಮ್ಮೆ ಕೇಳಬೇಕಿತ್ತು. ಎಲ್ಲಾದರೂ ಕಸ ಗುಡಿಸುವಾಗ, ಕೆಲಸ ಮಾಡುವಾಗ ಏನಾದರೂ ನೋಡಿದ್ದಾಳಾ ಅಂತ ಕೇಳಿದ್ಯಾ? ಅವಳನ್ನು ಕೇಳೋ ಅವಶ್ಯಕತೆ ಇಲ್ಲ, ನನಗೆ ಚೆನ್ನಾಗಿ ನೆನಪಿದೆ. ನಾನು ಎಣ್ಣೆ ಹಚ್ಚಿಕೊಳ್ಳುವ ಮೊದಲು ಸರನ ತೆಗೆದು ಬಚ್ಚಲು ಮನೆಯಲ್ಲಿ ನೀರಿನ ತೊಟ್ಟಿಯ ಮೇಲೆ ಇಟ್ಟಿದ್ದೆ. ಆದರೆ ನಾನು ಸ್ನಾನ ಮುಗಿಸಿ ವಾಪಸ್ ಬರುವಾಗ ಅದು ನೆನಪಾಗಲಿಲ್ಲ. ಶಾಂತಕ್ಕ ಸ್ನಾನದ ಮನೆಗೆ ಬಂದಿರಲಿಲ್ಲ. ಅವಳು ಕೊಟ್ಟಿಗೆಯಲ್ಲಿ ಕೆಲಸ ಮಾಡುತ್ತಿದ್ಲು. ನಾನು ಮನೆಯೆಲ್ಲ ಹುಡುಕಿ ನೋಡಿದ ಮೇಲೆ ನಾನು ಅವಳನ್ನು ಕರೆದೆ. ಆಗ ಅವಳು ಒಳಗೆ ಬಂದಿದ್ದಾಳೆ. ಅಲ್ಲಿಯವರೆಗೂ ಅವಳು ಮನೆಯೊಳಗೆ ಬಂದೇ ಇಲ್ಲ. ಒಂದು ವೇಳೆ ಅವಳ ಬಳಿ ಏನಾದರೂ ಇದರ ಬಗ್ಗೆ ಕೇಳಿದರೆ ಅಪಾರ್ಥ ಮಾಡ್ಕೊತಾಳೆ ಅಂತ ಸುಮ್ಮನಿದ್ದೆ. ಅವಳ ಬಳಿ ಏನನ್ನೂ ಕೇಳಲಿಲ್ಲ ಎಂದು ಹೇಳಿದಳು. ಆದರೆ ನನಗೆ ಶಾಂತಕ್ಕನ ನಡವಳಿಕೆ ನೋಡಿದರೆ ಈ ರೀತಿಯ ಕೆಲಸ ಮಾಡಿರುತ್ತಾಳೆ ಎಂದು ನನಗೆ ಅನಿಸಲಿಲ್ಲ. ಆಗ ಮಾಲತಿ ಹೇಳಿದಳು, ನಾನು ಸ್ನಾನ ಮುಗಿಸಿ ಕೋಣೆಯ ಒಳಗಡೆ ಬರುವ ಸಮಯದಲ್ಲಿ ಶಾಂತಕ್ಕ ಏನೋ ಗಂಟು ಕಟ್ಟಿ ಅವಳ ಬಟ್ಟೆಯ ಚೀಲದ ಒಳಗೆ ಆ ಗಂಟನ್ನು ಇಡುವುದನ್ನು ನೋಡಿದೆ. ಅದನ್ನು ನೋಡಿ ನಾನು ಕಂಡು ಕಾಣದಂತೆ ಸುಮ್ಮನಾದೆ. ನಾನೇನಾದರೂ ಕೇಳಿ ಅವಳಿಗೆ ಅವಮಾನವಾದರೆ ನಿಮ್ಮ ಗೆಳೆಯ ನೊಂದುಕೊಳ್ಳುತ್ತಾರೆ, ಏನೇ ಇದ್ದರೂ ನೀವು ನಿಮ್ಮ ಗೆಳೆಯನ ಬಳಿಗೆ ಹೇಳಿ ಅಂತ ಮಾಲತಿ ಹೇಳಿದಳು. ಆದರೆ ಆ ದಿನ ರವಿ ಕೆಲಸಕ್ಕೆ ಬಂದಿರಲಿಲ್ಲ. ರವಿ ಅಕ್ಕನ ಗಂಡ ಕೆಲಸಕ್ಕೆ ಹೋಗುತ್ತಿದ್ದಾಗ ಮಾರ್ಗ ಮಧ್ಯೆ ಕಾರು ಆಕ್ಸಿಡೆಂಟ್ ಆದ ಸುದ್ದಿ ಬಂದಿತ್ತು. ಅವನು ಅಲ್ಲಿಗೆ ಹೋಗಿದ್ದ. ಇಂಥ ಸಮಯದಲ್ಲಿ ನಾನು ರವಿಗೆ ಈ ವಿಷಯವನ್ನು ಹೇಳುವುದು ಸರಿಯಲ್ಲ ಅಂತ ಅನ್ನಿಸ್ತು. ಒಂದು ವೇಳೆ ಪೊಲೀಸರಿಗೆ ದೂರು ಕೊಟ್ಟರೂ ನಾಳೆ ಅವನು ಬಂದು ನಿನ್ನ ಚಿನ್ನದ ಸರದ ದುಡ್ಡು ನಾನು ಕೊಡ್ತಿದ್ನಲ್ಲ ಮಧು, ಅವಳನ್ನೇಕೆ ಪೊಲೀಸರಿಗೆ ಕೊಟ್ಟೆ ಎಂದು ಕೇಳಿದರೆ ನನ್ನಲ್ಲಿ ಆಗ ಯಾವುದೇ ಉತ್ತರ ಇರುವುದಿಲ್ಲ. ಆದರೆ ಶಾಂತಕ್ಕನಿಗೆ ಹಣದ ಅವಶ್ಯಕತೆ ಇದೆ. ಬೆಳಗ್ಗೆ ನಾನು ಕೆಲಸಕ್ಕೆ ಹೋಗುವಾಗ ನನ್ನ ಬಳಿ ಮೂವತ್ತು ಸಾವಿರ ದುಡ್ಡು ಕೇಳಿದಳು. ನಾನು ಅದಕ್ಕೆ ನಿರಾಕರಿಸಿದೆ. ಮಗಳ ಮೇಲೆ ಅವಳಿಗೆ ತುಂಬ ವ್ಯಾಮೋಹವಿದೆ. ಬಡತನ ಎಂಥ ನಿಷ್ಠಾವಂತರನ್ನು ಹಾದಿ ತಪ್ಪಿಸುತ್ತದೆ ಎನ್ನುವುದು ಈ ಕಾರಣಕ್ಕೆ ಅನಿಸತೊಡಗಿತು. ಹಾಗಂದ ಮಾತ್ರಕ್ಕೆ ರವಿ ಇಲ್ಲದ ಸಮಯದಲ್ಲಿ ಅವಳನ್ನು ನೇರವಾಗಿ ಕೇಳಲಿಕ್ಕೆ ಆಗುವುದಿಲ್ಲ. ಸಾಧ್ಯವಾದರೆ ಇದನ್ನು ಹೇಗಾದರೂ ಪತ್ತೆ ಮಾಡಬೇಕು ಎಂದು ಮನಸ್ಸಿನಲ್ಲಿ ಅಂದುಕೊಂಡೆ. ಹೀಗೆ ಯೋಚಿಸುತ್ತಾ ಕುಳಿತಿರುವಾಗ ಶಾಂತಕ್ಕ ಬಂದು, ಮಧು ಅಣ್ಣ, ನಾಳೆ ನಿಮಗೆ ರಜಾ ಇರಬೇಕಲ್ವಾ? ಯಾಕಂದರೆ ಭಾನುವಾರ ಆಗಿರೋದ್ರಿಂದ ಎಂದು ಕೇಳಿದಳು.
ಅವಳ ಮಾತುಗಳನ್ನು ಕೇಳಿ ನನ್ನ ಮನಸ್ಸಿನಲ್ಲಿ ಕೋಪ ದಗದಗ ಉರಿಯುತ್ತಿತ್ತು. ಆದರೂ ಅದನ್ನು ಮನಸ್ಸಿನಲ್ಲಿ ಹಾಗೆ ಅದುಮಿಟ್ಟುಕೊಂಡು, ನನಗೆ ರಜಾ ಇರಲಿ ಇರದೇ ಇರಲಿ, ಅದನ್ನು ಕಟ್ಟಿಕೊಂಡು ನಿಮಗೀಗ ಏನಾಗಬೇಕು ಎಂದು ಅಸಹನೆಯಲ್ಲಿ ಕೇಳಿದೆ. ಅವಳು ನನ್ನ ಮಾತನ್ನು ಕೇಳಿ ಸಪ್ಪೆ ಮುಖ ಮಾಡಿ, ಹಾಗಲ್ಲ ಅಣ್ಣ, ನಾಳೆ ನಿಮಗೆ ರಜಾ ಇದ್ದು ಮನೆಯಲ್ಲೇ ಇದ್ದರೆ ಒಂದೇ ಒಂದು ಸಲ ನಾನು ಆಶ್ರಮಕ್ಕೆ ಹೋಗಿ ನನ್ನ ಮಗಳನ್ನು ನೋಡಿಕೊಂಡು ಬರೋಣ ಅಂತ ಕೇಳಿದೆ ಅಷ್ಟೇ. ನಾಳೆ ಬೆಳಗ್ಗೆ ಮಗು ಬಾಣಂತಿಯ ಎಲ್ಲ ಕೆಲಸಗಳನ್ನು ಮುಗಿಸಿ ಅಡುಗೆಯನ್ನು ಮಾಡಿಟ್ಟು ಹೋಗ್ತೇನೆ. ನಾಡಿದ್ದು ಮುಂಜಾನೆ ಅಷ್ಟೊತ್ತಿಗೆ ವಾಪಸ್ ಬರುತ್ತೇನೆ ಎಂದಳು. ಆಗ ನಾನು, ನಿನಗೆ ಈಗ ಇಲ್ಲಿಯವರೆಗೆ ಕೆಲಸ ಮಾಡಿರುವ ಸಂಬಳ ಲೆಕ್ಕ ಮಾಡಿ ಕೊಡಬೇಕೇನೋ ಎಂದು ಕೇಳಿದೆ. ಆಗ ಅವಳು, ಇಲ್ಲ ಬೇಡ ಅಣ್ಣ, ಅಷ್ಟು ಕಡಿಮೆ ಹಣ ತೆಗೆದುಕೊಂಡು ಹೋದರೆ ಅಲ್ಲಿ ಯಾವುದಕ್ಕೂ ಸಾಲೋದಿಲ್ಲ. ಇನ್ನು ಸ್ವಲ್ಪ ದಿನ ಕಳೆಯಲಿ, ದೇವರು ಇಟ್ಟ ಹಾಗೆ ಆಗುತ್ತೆ. ಈಗ ಯಾವುದಕ್ಕೂ ಒಂದು ಸಲ ನಾನು ಹೋಗಿ ಅವಳನ್ನು ನೋಡಿಕೊಂಡು ಬರುತ್ತೇನೆ ಎಂದು ಹೇಳಿ ಕಣ್ಣೊರೆಸಿಕೊಂಡಳು. ನಾನು ಶಾಂತಕ್ಕನನ್ನು ಹೋಗುವುದಕ್ಕೆ ಒಪ್ಪಿಗೆ ಕೊಟ್ಟ ನಂತರವೂ ನನ್ನ ಮನದಲ್ಲಿ ಅನುಮಾನದ ಹುತ್ತ ಎತ್ತರವಾಗಿ ಬೆಳೆಯುತ್ತಾ ಹೋಯಿತು. ನಾಳೆಯೇ ಅವಳ ಮಗಳನ್ನು ನೋಡಲು ಹೋಗುತ್ತಿದ್ದಾಳೆ, ಹಣವೂ ಬೇಡ ಎಂದು ಹೇಳುತ್ತಿದ್ದಾಳೆ. ಅಂದರೆ ಇದರ ಅರ್ಥ ಅವಳ ಬಳಿ ಈಗ ಒಂದು ಲಕ್ಷದ ಚಿನ್ನದ ಸರ ಇರುವಾಗ ಅವಳಿಗೆ ಈ ನೂರು ಸಾವಿರ ಕೇವಲ ಜುಜುಬಿ, ಅವಳಿಗೆ ಸಂಬಳ ಯಾಕೆ ಬೇಕು ಅಂತ ಮಾಲತಿಯ ಬಳಿ ಚರ್ಚಿಸುತ್ತಿದ್ದಾಗ ಮಾಲತಿ ನನಗೊಂದು ಉಪಾಯ ಹೇಳಿದಳು. ನೋಡಿ, ಅವಳು ಅವಳ ಚೀಲದೊಳಗೆ ಒಂದು ಗಂಟನ್ನು ಇರಿಸಿದ್ದಳಲ್ಲವೇ, ಅದನ್ನು ನೀವು ಹೇಗಾದರೂ ಅವಳಿಗೆ ಅನುಮಾನ ಬರದಂತೆ ಆ ಚೀಲದಿಂದ ತೆಗೆದುಕೊಂಡು ಬಂದು ರೂಮಿನಲ್ಲಿ ಇಡಿ. ನಿಮ್ಮ ಗೆಳೆಯ ರವಿ ವಾಪಸ್ ಬಂದ ಮೇಲೆ ಅವರ ಸಮ್ಮುಖದಲ್ಲಿ ಆ ಗಂಟನ್ನು ಬಿಚ್ಚಿ ತೋರಿಸಿ. ಇನ್ನು ಮುಂದಕ್ಕಾದರೂ ಇಂಥ ಕಳ್ಳಿಯರನ್ನು ಮನೆ ಕೆಲಸಕ್ಕೆ ಶಿಫಾರಸು ಮಾಡುವುದು ತಪ್ಪುತ್ತದೆ ಎಂದಳು. ರಾತ್ರಿ ಶಾಂತಕ್ಕ ಹಸುಗಳಿಗೆ ಮೇವು ಹಾಕಲು ಹೊರಗೆ ಹೋದಾಗ ನನಗೆ ದಾರಿ ಸುಲಭವಾಗಿತ್ತು. ನಾನು ಸೀದಾ ಶಾಂತಕ್ಕ ಇಟ್ಟಿದ್ದ ಚೀಲದ ಒಳಗೆ ಕೈ ಹಾಕಿ ಹುಡುಕಿ ಆ ಗಂಟನ್ನು ಹೊರತೆಗೆದೆ. ಅದನ್ನು ತೆಗೆದುಕೊಂಡು ಸೀದಾ ರೂಮಿಗೆ ತಂದು ಬೀರುವಿನಲ್ಲಿ ಇಟ್ಟು ಬೀಗ ಹಾಕಿದೆ. ನಂತರ ಏನೂ ತಿಳಿಯದವಳಂತೆ ನಾನು ನನ್ನ ಪಾಡಿಗೆ ಮಗುವಿನ ಜೊತೆ ಆಟವಾಡುತ್ತಿದ್ದೆ. ರಾತ್ರಿ ಮಲಗಿರುವಾಗ ಶಾಂತಕ್ಕನ ಕೋಣೆಯಿಂದ ಏನೋ ಶಬ್ದವಾಗುತ್ತಿತ್ತು. ಮಾಲತಿಗೆ ಇನ್ನೂ ನಿದ್ದೆ ಬಂದಿರಲಿಲ್ಲ. ಮಗುವಿಗೆ ಹಾಲುಣಿಸುತ್ತಾ ಕುಳಿತಿದ್ದಳು. ಅವಳು ಆ ಶಬ್ದ ಕೇಳಿ ನಿಧಾನವಾಗಿ ನಡೆದುಕೊಂಡು ಹೋಗಿ ನೋಡಿದಾಗ ಶಾಂತಕ್ಕ ತನ್ನ ಚೀಲದಲ್ಲಿರುವುದನ್ನೆಲ್ಲ ಕೆಳಗೆ ತೆಗೆದುಹಾಕಿ ಏನನ್ನೋ ಹುಡುಕುತ್ತಿದ್ದಳು. ಅದನ್ನು ನೋಡಿದ ಮಾಲತಿ ರೂಮಿಗೆ ಬಂದು ಆ ವಿಷಯದ ಬಗ್ಗೆ ನನಗೆ ಹೇಳಿದಳು. ಆಗ ನಾನು, ಬೇರೆ ಇನ್ನೇನು ಹುಡುಕುತ್ತಾಳೆ, ಅವಳು ಕದ್ದು ಮುಚ್ಚಿಟ್ಟಿದ್ದು ಇದೆಯೋ ಇಲ್ಲವೋ ಎಂದು ಹುಡುಕುತ್ತಿರಬೇಕು ಎಂದು ಹೇಳಿ ಇಬ್ಬರು ಮಲಗಿಕೊಂಡೆವು. ಬೆಳಗ್ಗೆ ಶಾಂತಕ್ಕ ಬೇಗ ಎದ್ದು ಎಲ್ಲ ಕೆಲಸವನ್ನು ಮುಗಿಸಿ ಅವಳ ಹರಕು ಚೀಲ ಹಿಡಿದು ಹೊರಟು ನಿಂತಿದ್ದಳು. ಮತ್ತೆ ನನ್ನ ಬಳಿ ಬಂದು, ನಾಳೆ ನಾನು ಬೇಗ ಬರುತ್ತೇನೆ ಅಣ್ಣ ಎಂದು ಹೇಳಿ ಹೋದಳು. ನಾನು ಅವಳು ಹೋದ ತಕ್ಷಣವೇ ಬೀರುವಿನಲ್ಲಿ ತಂದು ಇಟ್ಟಿದ್ದ ಆ ಗಂಟನ್ನು ಹೊರತೆಗೆದು ಮಾಲತಿಯ ಪಕ್ಕ ಕುಳಿತು ಬಿಚ್ಚಿ ನೋಡಿದೆ. ಅದನ್ನು ನೋಡಿ ಆಶ್ಚರ್ಯದ ಜೊತೆಗೆ ನಿರಾಶೆಯಾಯಿತು.
ಆಗ ಮಾಲತಿಗೆ ಹೇಳಿದೆ, ಮಾಲತಿ, ಈಗ ತುಂಬ ಎಡವಟ್ಟಾಗಿ ಹೋಗಿದೆ. ಕಳ್ಳಿ ನಮ್ಮಿಂದ ತಪ್ಪಿಸಿಕೊಂಡು ಹೋದಳು. ಈ ಗಂಟಿನಲ್ಲಿ ಚಿನ್ನದ ಸರ ಇಲ್ಲ, ಬದಲಿಗೆ ಎಲೆ ಅಡಿಕೆ ಕೊಬ್ಬರಿ ಮಿಠಾಯಿ ಮಾತ್ರ ಇದೆ. ಅವಳು ಯಾವುದೋ ಮಾಯದಲ್ಲಿ ಚಿನ್ನದ ಸರವನ್ನು ನಮಗೆ ತಿಳಿಯದಂತೆ ಎಗರಿಸಿಕೊಂಡು ಹೋಗಿದ್ದಾಳೆ. ನಾವು ಯಾಮಾರಿ ಬಿಟ್ಟೆವು ಎಂದು ಹೇಳುತ್ತಿರುವಾಗ ಮಾಲತಿ, ಚಿನ್ನ ಕದ್ದ ಕೈ ಕತ್ತರಿಸಿ ಹೋಗಲಿ, ಅವಳ ಮಗಳಿಗೆ ಸುಖ ಸಿಗದೆ ಹೋಗಲಿ, ಅವರು ಎಂದೂ ಉದ್ಧಾರವಾಗುವುದಿಲ್ಲ ಎಂದು ನೂರೆಂಟು ಶಾಪ ಹಾಕುತ್ತಿದ್ದಳು. ಶಾಂತಕ್ಕ ಸರ ತೆಗೆದುಕೊಂಡು ಹೋದ ಮೇಲೆ ಮತ್ತೆ ವಾಪಸ್ ಬರುವುದಿಲ್ಲವೇನೋ ಎಂದು ನಾವಂದುಕೊಂಡಿದ್ದೆವು. ಆದರೆ ಹಾಗಾಗಲಿಲ್ಲ. ಮಾರನೇ ದಿನ ಬೆಳಗಾದಾಗ ಶಾಂತಕ್ಕ ಮನೆಗೆ ಹಾಜರಾದಳು. ಆದರೆ ಅವಳ ಮುಖ ದುಃಖದ ಕಡಲಲ್ಲಿ ತುಂಬಿ ಕಣ್ಣಲ್ಲಿ ನೀರು ತನ್ನ ತಾನೇ ಹರಿಯುತ್ತಿದ್ದವು. ನಾನಾಗ ಶಾಂತಕ್ಕನನ್ನು ಕೇಳಿದೆ, ಈಗ ನಿಮ್ಮ ಮಗಳು ಹೇಗಿದ್ದಾಳೆ ಎಂದು. ಆ ತಕ್ಷಣವೇ ಶಾಂತಕ್ಕ ಗಳಗಳನೆ ಜೋರಾಗಿ ಅಳುತ್ತಾ ಕಣ್ಣೀರಿಡುತ್ತಿದ್ದಳು. ಮತ್ತೆ ಹೇಳಿದಳು, ನನ್ನ ಮಗಳ ಋಣ ನೆನ್ನೆಗೆ ತೀರಿ ಹೋಯಿತು ಅಣ್ಣ. ನಾನು ಹೋಗುವುದು ಸ್ವಲ್ಪ ತಡವಾಗಿದ್ದರೂ ಜೀವನದಲ್ಲಿ ಮತ್ತೆ ನನ್ನ ಮಗಳನ್ನು ನಾನು ನೋಡುತ್ತಿರಲಿಲ್ಲ. ಆ ಪಾಪಿಗಳು ಆಸ್ಪತ್ರೆಗೆ ಸೇರಿಸಿ ಒಂದು ವಾರವೇ ಕಳೆದಿದೆ. ಆದರೆ ನನಗೆ ಈ ವಿಷಯವನ್ನು ಯಾರೂ ತಿಳಿಸಲೇ ಇಲ್ಲ ಎಂದು ಅಳುತ್ತಾ ಕಣ್ಣೀರಿಡುತ್ತಿದ್ದಳು. ಅಣ್ಣ, ನಾನು ಹೋದ ಜನ್ಮದಲ್ಲಿ ಯಾರಿಗೆ ಏನು ಅನ್ಯಾಯ ಮಾಡಿದ್ದೇನೋ ಗೊತ್ತಿಲ್ಲ. ಮದುವೆಯಾಗಿ ಮಗು ಹುಟ್ಟಿದ ನಂತರ ಗಂಡನನ್ನು ಕಳೆದುಕೊಂಡೆ. ಹೇಗೋ ಮಗಳ ಮುಖ ನೋಡಿ ಬದುಕೋಣ ಅಂತ ನಿರ್ಧಾರ ಮಾಡಿದ್ದೆ. ಆದರೆ ಈಗ ಅವಳು ನನ್ನಿಂದ ದೂರವಾಗಿದ್ದಾಳೆ. ನಾನು ಬಡವಳಾಗಿ ಹುಟ್ಟಿದ್ದೇ ತಪ್ಪಾಯಿತೇನೋ, ನನ್ನ ಮಗಳನ್ನು ಉಳಿಸಿಕೊಳ್ಳಲು ಆಗಲಿಲ್ಲ ಎಂದು ಅಳುತ್ತಾ ಗೋಡೆ ಒರಗಿ ಕುಸಿದು ಕುಳಿತಳು. ನನ್ನ ಮಗಳಿಗೆ ಕೊಬ್ಬರಿ ಮಿಠಾಯಿ ಎಂದರೆ ಪಂಚಪ್ರಾಣ. ಅವಳನ್ನು ನಾನು ನೋಡಿ ಮಾತನಾಡಿಸುತ್ತಿರುವಾಗ ಬಾಯಿ ಬಿಟ್ಟು ಕೊಬ್ಬರಿ ಮಿಠಾಯಿ ತಂದಿದ್ಯಾ ಅಮ್ಮ ಅಂತ ಕೇಳಿದ್ಲು. ನೀವು ಮೊನ್ನೆ ನನಗೆ ತಿನ್ನಲು ಕೊಟ್ಟಿದ್ದ ಕೊಬ್ಬರಿ ಮಿಠಾಯಿಯನ್ನು ತಿನ್ನದೆ ಹಾಗೆ ಇಟ್ಟುಕೊಂಡಿದ್ದೆ. ಆದರೆ ಅದು ನಿನ್ನೆ ರಾತ್ರಿ ನಾನು ಹುಡುಕುವಾಗ ಇರಲಿಲ್ಲ. ಇಲಿಯೋ ಬೆಕ್ಕೋ ಯಾವುದಾದರೂ ಒಂದು ತಿಂದಿರಬೇಕೆಂದು ತಿಳಿದು ನಾನು ಆಶ್ರಮಕ್ಕೆ ಹೋಗುವ ರಸ್ತೆಯಲ್ಲಿ ಅವಳಿಗೆ ಇಷ್ಟ ಅಂತ ಕೊಬ್ಬರಿ ಮಿಠಾಯಿಯನ್ನು ತೆಗೆದುಕೊಂಡು ಹೋಗಿದ್ದೆ. ನನ್ನ ತೊಡೆಯ ಮೇಲೆ ಅವಳನ್ನು ಮಲಗಿಸಿಕೊಂಡು ಆ ಕೊಬ್ಬರಿ ಮಿಠಾಯಿಯನ್ನು ತಿನ್ನಿಸುತ್ತಿದ್ದೆ. ಅವಳು ಅದನ್ನು ತಿನ್ನುತ್ತಿರುವಾಗಲೇ ಅವಳ ಪ್ರಾಣಪಕ್ಷಿ ಹಾರಿ ಹೋಯಿತು. ನಾನೆಂಥ ನತದೃಷ್ಟೆ ಎಂದರೆ, ಎಂತಹ ಪಾಪಿ ಎಂದರೆ, ನನ್ನ ಚಿತೆಗೆ ಬೆಂಕಿ ಇಡಬೇಕಾದ ಮಗಳ ದೇಹಕ್ಕೆ ನಾನು ಬೆಂಕಿ ಇಟ್ಟು ಬಂದಿದ್ದೇನೆ ಅಣ್ಣ ಎಂದು ತಲೆ ಕೆಚ್ಚಿಕೊಂಡು ಜೋರಾಗಿ ಅಳುತ್ತಿದ್ದಳು. ಅವಳು ಹೇಳಿದ ಮಾತುಗಳನ್ನು ಕೇಳಿದ ನಂತರ ನನ್ನ ಕುತ್ತಿಗೆಯನ್ನು ಗರಗಸದಿಂದ ಕತ್ತರಿಸುತ್ತಿರುವ ಮತ್ತು ದೇಹವನ್ನು ತುಂಡರಿಸುತ್ತಿರುವ ಅನುಭವವಾಯಿತು. ಮಾಲತಿಯು ಇದನ್ನು ಕೇಳಿ ಹಣೆ ಹಣೆ ಚಚ್ಚಿಕೊಂಡಳು. ನಾನು ಕೇಳಿದೆ, ನೀವೀಗ ಇಷ್ಟೊಂದು ದುಃಖದಲ್ಲಿ ಇದ್ದೀರಿ, ಮತ್ತೆ ಇಲ್ಲಿಗೆ ಬಂದಿದ್ದೀರಿ ಎಂದು ಕೇಳಿದಾಗ, ಅಣ್ಣ, ನಾನು ನಿಮಗೆ ಮೊದಲೇ ಹೇಳಿದ್ದೆ, ಈ ಪ್ರಪಂಚದಲ್ಲಿ ನನಗೆ ಅಂತ ನನ್ನ ಮಗಳನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಂತ. ಆ ಭಗವಂತನಿಗೆ ಅವಳು ನನ್ನ ಜೊತೆ ಇರೋದು ಇಷ್ಟ ಆಗ್ಲಿಲ್ವೇನೋ. ನಾನು ದುಡ್ಡು ಹೊಂದಿಸಿ ಕಟ್ಟಿ ಅವಳನ್ನು ಬದುಕಿಸೋಕೆ ಆಗಲ್ಲ ಅಂತ ತಿಳ್ಕೊಂಡು ಅವಳನ್ನ ಕರ್ಕೊಂಡು ಬಿಟ್ಟ. ಈಗ ನನಗೆ ಅಂತ ನಿಮ್ಮನ್ನ ಬಿಟ್ರೆ ಇನ್ಯಾರೂ ಇಲ್ಲ. ಹಾಗಾಗಿ ನಾನು ಇಲ್ಲಿಗೆ ಬಂದೆ. ನಾನು ಈಗ ಸೂತಕದಲ್ಲಿದ್ದೇನೆ, ಒಳಗೆ ಬಂದು ಕೆಲಸ ಮಾಡುವಂತಿಲ್ಲ. ಆದರೆ ನನ್ನ ಹೊಟ್ಟೆ ಕೇಳುತ್ತಾ ಅಣ್ಣ, ನೀರು ಕಾಯಿಸುವುದು, ಬಟ್ಟೆ ಒಗೆಯುವುದಕ್ಕೆ ಅಡ್ಡಿ ಏನೂ ಇಲ್ಲವಲ್ಲ.
ಅಣ್ಣ, ಸೂತಕ ಕಳೆಯುವವರೆಗೂ ನಾನು ಮನೆಯ ಹೊರಗಿನ ಎಲ್ಲ ಕೆಲಸಗಳನ್ನು ನಿಮಗೆ ಮಾಡಿಕೊಡುತ್ತೇನೆ. ನನ್ನ ಜೊತೆ ನಿಮ್ಮ ಮಗ ಸ್ವಲ್ಪ ಸಮಯ ಮಾತಾಡುತ್ತಾ ಆಟವಾಡಿದರೆ ನನ್ನ ದುಃಖ ಒಂದಿಷ್ಟು ಕಮ್ಮಿಯಾಗಬಹುದು ಎಂದಳು. ಇಲ್ಲ ಶಾಂತಮ್ಮ, ಅಷ್ಟೊಂದು ನೀವು ಚಿಂತಿಸಬೇಡಿ. ಸೂತಕದವರು ಮನೆಯ ಒಳಗೆ ಬರಬಾರದು ಅಂತ ಅನ್ನೋ ದೊಡ್ಡ ಆಚಾರವೇನು ನಮ್ಮ ಮನೆಯಲ್ಲಿ ಇಲ್ಲ. ನೀವು ಯಾವ ಕೆಲಸ ಮಾಡದೆ ಆರಾಮಾಗಿರಿ. ನಿಮ್ಮ ದುಃಖ ಕಡಿಮೆ ಆಗೋವರೆಗೂ ನೀವು ಏನು ಮಾಡೋದು ಬೇಡ. ಹಾಗಂತ ನೀವು ಹೊರಗಡೆ ಇರುವುದು ಬೇಡ, ಒಳಗಡೆ ಬಂದು ನಮ್ಮ ಜೊತೆನೇ ಇರಿ ಎಂದು ಹೇಳಿದೆ. ಆದರೆ ಶಾಂತಕ್ಕ ಸುಮ್ಮನೆ ಕೂರುವವಳಾಗಿರಲಿಲ್ಲ. ಒಳಗೆ ಬಂದವಳೇ, ಮಾಲತಿ ಅಕ್ಕ, ನಾನು ದುಃಖಿಸುತ್ತಾ ಕುಳಿತುಕೊಂಡರೆ ನನ್ನ ಮಗಳು ಹಿಂತಿರುಗಿ ಬರುವುದಿಲ್ಲ. ನಾನು ಯಾವ ಕೆಲಸ ಮಾಡಬೇಕು ಹೇಳಿ ಎಂದು ಕೇಳಿದಳು. ಆಗ ಮಾಲತಿ, ಶಾಂತಕ್ಕ, ಸ್ನಾನ ಮಾಡಿದ ನೀರೆಲ್ಲ ಬಚ್ಚಲಲ್ಲೇ ನಿಂತ್ಕೊಳ್ತಾ ಇದೆ, ಏನೋ ಕಟ್ಟುಕೊಂಡಿರಬೇಕು, ನೀವು ಸ್ವಲ್ಪ ಅದನ್ನು ನೋಡ್ತೀರಾ ಎಂದು ಮಾಲತಿ ಹೇಳಿದಳು. ಸರಿ ಎಂದು ಹೇಳಿ ಶಾಂತಕ್ಕ ಬಚ್ಚಲಿನ ಪೈಪಿಗೆ ಕಡ್ಡಿ ಹಾಕಿ ಕಸ ತೆಗೆಯುತ್ತಿದ್ದಳು. ಆಗ ಶಾಂತಕ್ಕ ಇದ್ದಕ್ಕಿದ್ದಂತೆ ಜೋರಾಗಿ ಮಾಲತಿಯನ್ನು ಕರೆದಳು. ಮಾಲತಿ ಓಡಿ ಹೋಗಿ ಏನಾಯಿತು ಶಾಂತಕ್ಕ ಅಂತ ಕೇಳಿದಾಗ, ಅಕ್ಕ ಇಲ್ಲೊಮ್ಮೆ ನೋಡಿ ಎಂದು ಕಸದೊಳಗಿದ್ದ ಸರವನ್ನು ತೆಗೆದು ತೋರಿಸಿದಳು. ಅಕ್ಕ, ನಾನು ನಿಮ್ಮನ್ನ ಮೊನ್ನೆನೇ ಕೇಳಬೇಕು ಅಂತ ಅನ್ಕೊಂಡಿದ್ದೆ, ಯಾಕೋ ನೀವು ಬರಿಕತ್ತಲ್ಲಿರೋದು ಚೆನ್ನಾಗಿ ಕಾಣ್ತಿಲ್ಲ, ಸರ ಯಾಕೆ ಬಿಚ್ಚಿಟ್ಟಿದ್ದೀರಾ ಅಂತ. ಆದರೆ ಈಗಿನವರು ಎಣ್ಣೆ ಸ್ನಾನ ಮಾಡುವಾಗ ಸರಕ್ಕೆ ಎಣ್ಣೆಯೆಲ್ಲ ಇಳಿದು ಚಿನ್ನದ ಹೊಳಪು ಕಡಿಮೆ ಆಗುತ್ತೆ ಅಂತ ಬಿಚ್ಚಿಡ್ತಾರೆ ಅಂತ ಸುಮ್ಮನೆ ಆದೆ. ಈಗ ಇಲ್ಲಿ ಬಚ್ಚಲು ಹೊಂಡದಲ್ಲಿ ನೋಡಿದರೆ ಕಸ ತೆಗೆಯುವಾಗ ಸರ ಸಿಕ್ಕಿದೆ. ಎಷ್ಟು ಬೇಜವಾಬ್ದಾರಿತನ ಅಕ್ಕ ನಿಮಗೆ, ಸರ ಬಿಚ್ಚಿಟ್ಟಿರೋದು ಗೊತ್ತಿಲ್ಲ, ಕಳೆದೋಗಿರೋದು ಗೊತ್ತಿಲ್ವಾ, ಇಬ್ರು ಸುಮ್ಮನೆ ಇದ್ದೀರಾ ಮನೆಯಲ್ಲಿ ಅಂತ ಹೇಳಿದ್ಲು. ಶಾಂತಕ್ಕ ಕೇಳಿದ ಪ್ರಶ್ನೆಗೆ ನಾವಿಬ್ಬರು ತಬ್ಬಿಬ್ಬಾಗಿ ಆ ಸರವನ್ನು ನೋಡುತ್ತಾ ಗರಬಡಿದಂತೆ ನಿಂತುಕೊಂಡೆವು. ಧನಿಕರಲ್ಲಿ ಹೊಟ್ಟೆಪಾಡಿಗಾಗಿ ದುಡಿಯುವವರ ಪ್ರಾಮಾಣಿಕತನ ಯಾವತ್ತಿಗೂ ಅಗೋಚರವಾಗಿಯೇ ಉಳಿದು ಅಪರಾಧಕ್ಕೆ ಅವರನ್ನೇ ಗುರಿ ಮಾಡುವ ಪ್ರವೃತ್ತಿ ಹಿಂದೆ ನಾನು ಕೂಡ ಹೋದೆನೆಂಬ ಅಪರಾಧಿ ಪ್ರಜ್ಞೆ ನನ್ನ ಹೊಟ್ಟೆಯನ್ನು ಬಗೆದು ಕರುಳನ್ನು ಹಿಡಿದು ಬಟ್ಟೆಯನ್ನು ಹಿಂಡುವ ರೀತಿಯಲ್ಲಿ ಹಿಂಡುಬಿಟ್ಟಿತು. ನಂತರ ನಾನು ಮಾಲತಿ ಇಬ್ಬರು ಶಾಂತಕ್ಕನಲ್ಲಿ ಕ್ಷಮೆ ಕೇಳಿದೆವು. ಆದರೆ ಶಾಂತಕ್ಕ ನಮ್ಮನ್ನು ಆಶ್ಚರ್ಯದಿಂದ ನೋಡುತ್ತಿದ್ದಳು. ಅವಳಿಗೆ ನಾವು ಅವಳ ಮೇಲೆ ಅನುಮಾನಪಟ್ಟ ವಿಷಯ ಪಾಪ ತಿಳಿದಿರಲಿಲ್ಲ. ಅದೆಲ್ಲಕ್ಕಿಂತ ಹೆಚ್ಚಾಗಿ ನಾನು ಅವಳಿಗೆ ಸ್ವಲ್ಪ ಹಣ ಸಹಾಯ ಮಾಡಿದ್ದಿದ್ದರೆ ಅವಳ ಮಗಳು ಇಂದು ಉಳಿಯುತ್ತಿದ್ದಳೇನೋ. ನಾನು ಎಂಥ ನೀಚ ಕೆಲಸ ಮಾಡಿದೆ. ಎಷ್ಟೋ ಜನರಿಗೆ ದುಡ್ಡು ಕೊಟ್ಟು ಕಳೆದುಕೊಂಡೆ. ಅವರ ಮೇಲಿನ ಅಪನಂಬಿಕೆಯಿಂದ ಶಾಂತಕ್ಕನಿಗೂ ದುಡ್ಡು ಕೊಡಲಿಲ್ಲ. ಕೆಲವೊಮ್ಮೆ ಪರಿಸ್ಥಿತಿ ನಮ್ಮನ್ನು ಎಂಥ ಗೊಂದಲಕ್ಕೆ ಈಡು ಮಾಡಿಬಿಡುತ್ತದೆ ಎಂದರೆ ಎಲ್ಲಿ ಯಾರ ಬಳಿ ಹೇಗೆ ನಡೆದುಕೊಳ್ಳಬೇಕು ಎಂಬ ಆಲೋಚನೆಯ ದಾರಿಯನ್ನೇ ತಪ್ಪಿಸಿಬಿಡುತ್ತದೆ. ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.